Chethan sir, ನೀವ್ ಹೇಳಿ.
ಎಲ್ರಿಗೂ ನಮಸ್ಕಾರ. ಮಹಾದೇವ ಟೈಟ್ಲಲ್ಲಿ ಫೋರ್ಸ್ ಇದೆ, ತಾಕತ್ತಿದೆ, ಭಕ್ತಿ ಇದೆ. ನೋಡಿ, ಅದಕ್ಕೆ ನೋಡು, ಇದು ಕಾಣಿಸ್ತಿರ್ಬೋದು, ಇದು ಮಹಾದೇವ. ಸೊ ನಂದು ಮತ್ತು ಟೈಗರ್ ಜರ್ನಿ ಹೋರಿಯಿಂದ ಶುರು ಆಯಿತು. ಹೋರಿಯಿಂದ, ರೈಟ್, ಹೋರಿ ಒಂದು 15 ವರ್ಷ ಆಯಿತು ಸಿನಿಮಾ. ಹೋರಿ ವಯಸ್ಸಾಯ್ತು. ಸೊ ಹೋರಿಯಿಂದ ರಾಬರ್ಟ್ವರೆಗೂ ನಂಗೆ ತುಂಬ ಇಷ್ಟ ಆಗಿದ್ದವರು ಅಂದರೆ ಅವ್ರ ಸಿಂಪ್ಲಿಸಿಟಿ. ಯಾಕಂದರೆ ಹೋರಿಯಲ್ಲಿ ನಾನು ಏನು ಅವ್ರನ್ನ ನೋಡ್ಕೊಂಡ್ಬಂದೆ, ಆವಾಗಿಂದ ಇವತ್ತಿನವರೆಗೂ ಹಾಗೆ ಇದ್ದಾರೆ. ಅದೇ ಪ್ರೀತಿ, ವಿಶ್ವಾಸ, ಅದೇ ಸಿಂಪ್ಲಿಸಿಟಿ. ಅದು ನಂಗೆ ತುಂಬ ಇಷ್ಟ ಆಗೋದು ಅವ್ರನ್ನ. ಅವ್ರ ತಂದೆಯವರು ಹಾಗೆ ಇದ್ದರು, ಅವರು ಕೂಡ. ಅದು ನಂಗೆ ತುಂಬ ಇಷ್ಟ ಆಗಿದ್ದು. ಗಡ್ಡ ಬಗ್ಗೆ ಒಂದು ವಿಷಯ ನಾನು ಹೇಳಬೇಕು. ನಾನು ಡೈರೆಕ್ಟರ್ ಗಡ್ಡದ ಬಗ್ಗೆ ಮಾತಾಡ್ಬಿಟ್ಟಿದ್ದಾರೆ. ಸೊ ನಾನು ಆ ಒಂದು ಗಡ್ಡದ ಬಗ್ಗೆ ನಾನು ಹೇಳಲೇಬೇಕಾಗ್ತದೆ. ಕಾಟೇರ ಸಿನಿಮಾದಲ್ಲಿ ನೀವೆಲ್ಲ ನೋಡಿದ್ರಿ, ಮಾರ ಅಂತ ಪಾತ್ರ ಮಾಡಿದ್ದೆ. ಒಂದು 150 ಸಿನಿಮಾ ಮಾಡಿ ಬರೀ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್, ರಾಬರ್ಟ್ ಅಲ್ಲಿ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡ್ಕೊಂಡೇ ಬರ್ತಾ ಇದ್ದೆ. ಒಂದು ಚೇಂಜ್ ಓವರ್ ಬೇಕು ಅಂತ ನಮ್ಮ ಡೈರೆಕ್ಟ್ರು ಗಡ್ಡ ಬಿಡಿಸಿದ್ರು ನನಗೆ. ನನಗೆ ಗಡ್ಡ ಬಿಡಿಸಿದ್ರು, ಅವ್ರು ಗಡ್ಡ ತೆಗೆದ್ಬಿಟ್ರು. ಆದರೆ ನಂಗೊಂದು ಜೀವ ಕೊಟ್ಟರು, ಒಂದು ಸಿನಿಮಾ ಒಂದು ಸಕ್ಸಸ್ ಕೊಟ್ಟರು, ಅದೇ ಕಾಟೇರ. ಸೊ ಅದೇ ಥರ ಈ ಮಹಾದೇವ್ ಸಿನಿಮಾ ಯಶಸ್ಸಾಗಲಿ, ನಿಮ್ಮ ಬಗ್ಗೆ ದುಡ್ಡು ಬರಲಿ. ಇಡೀ ಟೀಮ್ಗೆ ನಾನು ಕಂಗ್ರ್ಯಾಚುಲೇಟ್ ಹೇಳಕ್ಕೆ ಬರ್ತೀನಿ. ಆ್ಯಂಡ್ ಆಲ್ the best. ಒಳ್ಳೆ ಸಿನಿಮಾ ಮಾಡಿದ್ರ, ಲುಕ್ಸ್ ಪ್ರಾಮಿಸಿಂಗ್ ಆ್ಯಕ್ಚುಲಿ. ಯಶಸ್ ಹೇಳಿದ್ರು, ಆ ಫ್ಲೈಯಿಂಗ್ ನನಗೂ ಅನ್ಸಿದ್ದು ಅದೇನೆ, ಟೈಗರೇ ಹಾರ್ತಾ ಇದೆ ಅಂತ. ಮತ್ತು ಇನ್ನೊಂದು ತುಂಬ ಇಷ್ಟ ಆಯಿತು ಸರ್, ಆ ಬಾಟಲ್ ಹೊಡೆದಾಗ ಒಂದು ಗ್ಲಾಸ್ ಪೀಸ್ ಇದೆ ಅನ್ಕೊಳ್ಳಿ, ಯೂಶಲಿ ಅದು ಬಾಟಲ್ ಹೊಡೆದಾಗ ಆಗತ್ತೆ. ಅದಾದ ನಂತರ ಅದು ಒರೆಸ್ತೀವಲ್ಲ ಸರ್, ಅದು ಒರೆಸಿದ್ರೆ ಸಣ್ಣ ಸಣ್ಣ ಪೌಡ್ರ್ ಇರುತ್ತೆ, ಗ್ಲಾಸ್ ಪೌಡರ್ಸ್. ಸೊ ಅದನ್ನ ಹಿಂಗೆ ಒರೆಸಿದ್ರೆ ಬ್ಲಡ್ ಬಂತು. Super sir, extraordinary sir. ಒಂದು ಶಾಟ್ ಸಾಕು ಸರ್ ನಿಮ್ಮದು ಸಿನಿಮಾ ಎಲ್ಲೋ ಹೋಗುತ್ತೆ ಸರ್. That's what, ಈ ಸಣ್ಣ ಸಣ್ಣ ಅಂಶನೇ ಸಿನಿಮಾನ ಹೈಲೈಟ್ ಮಾಡೋದು. ಯಾಕೆ ಅಲ್ಲ, ನಿಮ್ಮದು ಅವ್ರದ್ದೇನು ಒರಿಜಿನಲ್ಲ? ಅದೇ ಅದೇ ಏಟು ಬೀಳೋದಂದ್ರೆ ಮಾಮೂಲು ಅವ್ರಿಗೆ ಅದೊಂಥರ ಮೇಕಪ್ ಹಾಕ್ದಂಗೆ, ಮೇಕಪ್ ಹಾಕ್ದಂಗೆ ಏಟ್ ಬೀಳ್ತಾ ನೆಕ್ಸ್ಟ್ ನಡಿ ಅಂತ. ಸೊ ಹಿಂಗಾಗಿ ಅಂತ ಸ್ಟ್ರಾಂಗ್ ಪರ್ಸನು. ಹೊಟ್ಟೆ ಬಾಡ ನಮ್ಮದು ಕೂಡ. ಓಕೆ, ನೀವು all the best for entire team sir. ಈ ಸಿನಿಮಾ ಚೆನ್ನಾಗಿ ಹೋಗಲಿ, 2024 ಹಿಟ್ ಆಗಲಿ. ನಾನು ಈ ಸಿನಿಮಾ ನೋಡ್ಲಿಕ್ಕೆ ಭಾಳ ಅದನ್ನು ಕಾಯ್ತಾ ಇದ್ದೀನಿ. ನೀವು ಬನ್ನಿ, ನಾನು ಬರ್ತೀನಿ. ಫಸ್ಟ್ ಡೇ ಫಸ್ಟ್ ಶೋ ಎಲ್ಲ ಸೇರಿ ಸಿನಿಮಾ ನೋಡೋಣ. Thank you.
Thank you sir.